ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ಗಣಿತ ಪರೀಕ್ಷೆಯ ಸಂಪೂರ್ಣ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಪ್ರಶ್ನೆ ಪತ್ರಿಕೆ ತುಂಬ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ತುಂಬ ಕ್ವಶನ್ಸ್ ರಿಪೀಟ್ ಆಗಿದ್ದಾವೆ. ನಾವು ಯಾವುದನ್ನು ಓದ್ಕೊಳ್ಳಿ ಅಂತ ಹೇಳಿದ್ವಿ, ಆ ಕ್ವಶನ್ಸ್ ಎಲ್ಲ ತುಂಬ ಬಂದಿದ್ದಾವೆ. ಸೊ ಈಸಿ ಇದೆ ಕ್ವಶನ್ ಪೇಪರ್. ಸೊ ಆನ್ಸರನ್ನು ನೀವು ಮಾಡಿ ಒಳ್ಳೆ ಅಂಕ ತಗೊಂಡಿರ್ತೀರಾ ಅಂತ ಅನ್ಕೋತೀನಿ. ಫಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆ. ಸೊ ಒಂದು ವರ್ಗ ಬಹುಪದೋಕ್ತಿಯ ಅದರ ಮಹತ್ತಮ ಘಾತನೇ ಎರಡಾಗಿರುತ್ತೆ. ಹಾಗಾಗಿ ಅಲ್ಲಿರುವಂತಹ ಶೂನ್ಯತೆಗಳು ಸಹ ಎಷ್ಟಾಗಿರ್ತವೆ? ಎರಡಾಗಿರ್ತವೆ. ಹಾಗಾಗಿ option C 2 is the right answer. Next second question, ತ್ರಿಜ್ಯ ಆರ್ ಮಾನ ಹೊಂದಿರುವ ಒಂದು ಗೋಳದ ಘನಫಲ. ಸೊ ಗೋಳದ ಘನಫಲದ ಸೂತ್ರ 4/3 ಪೈ ಆರ್ ಕ್ಯೂಬ್ ಘನಮಾನಗಳು. ಹಾಗಾಗಿ option B is the right answer. Next ಮೂರನೇ ಪ್ರಶ್ನೆ, ax square plus bx plus c is equal to 0. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವು ವಾಸ್ತವ ಮತ್ತು ಭಿನ್ನ ಆದಾಗ, ವಾಸ್ತವ ಮತ್ತೆ ಭಿನ್ನ ಆಗಿರ್ಬೇಕು ಅಂತ ಹೇಳಿದ್ರೆ b square minus 4ac greater than 0, ಸೊನ್ನೆಗಿಂತ ಜಾಸ್ತಿ ಇದ್ದಾಗ ಮಾತ್ರ ಅವು ವಾಸ್ತವಗಳು ಏನಾಗಿರ್ತವೆ, ಸ್ವಭಾವ ವಾಸ್ತವ ಮತ್ತೆ ಭಿನ್ನವಾಗಿರ್ತವೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option D is the right answer. Next ನಾಲ್ಕನೇ ಪ್ರಶ್ನೆ, secant A is equal to 2/√3 ಆದಾಗ ಕಾಸ್ ಎನ ಬೆಲೆ ಏನು? So secant A is equal to 1 by cos A. ಹಾಗಾಗಿ ಏನಾಗುತ್ತೆ, cos A is equal to 1 by secant A. So ಹಾಗಾಗಿ √3/2 ಆಗುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ option C √3/2 is the right answer. Next ಐದನೇ ಪ್ರಶ್ನೆ, ಎಕ್ಸ್ 21 18 ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ ಮಕ್ಕಳ, ಎಕ್ಸ್ನ ಬೆಲೆ ಕಂಡುಹಿಡಿಯೋದು. ಯಾಕೆಂದರೆ a2 minus a1 ಮಾಡಿದರೆ a3 minus a2 ಮಾಡಿದರೆ ಡಿ ಬರುತ್ತೆ. ಡಿ ಏನಾಗಿರುತ್ತೆ, ಸಮನಾಗಿರುತ್ತೆ. ಹಾಗಾಗಿ 18ರಿಂದ 21 ಕಳೆದ್ರೆ -3 ಬರುತ್ತೆ, ರೈಟ್. ಅದೇ ರೀತಿ 21ರಿಂದ ಎಕ್ಸ್ ಅನ್ನು ಕಳೆದ್ರೆ -3 ಬೇಕು. ಅಂತಹ ಸಂಖ್ಯೆ ಯಾವ್ದು? 24. ಸೊ 24 ಹಾಕೊಂಡ್ರೆ ನಮಗೆ -3 ಬರುತ್ತೆ. ಹಾಗಾಗಿ ಆಪ್ಷನ್ ಎ 24 ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, x plus 27 x plus 2y is equal to c1 ಮತ್ತು 2x plus 4y is equal to c2 ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ c1 not equal to c2 ಆದಾಗ ಈ ಸಮೀಕರಣಗಳು ಎಷ್ಟು ಪರಿಹಾರ ಹೊಂದಿವೆ ಕೇಳಿದರೆ. So c1 by c2 not equal ಅಂತ ಹೇಳಿದ್ರೆ ಈ ಪ್ರಶ್ನೆ ನೋಡಿ ಮಕ್ಕಳ, 1/2 is equal to 1/2 not equal to c1 by c2 ಕೊಟ್ಟಿದ್ದಾರೆ. ಹಾಗಾಗಿ a1 by a2 equal to b1 by b2 not equal to c1 by c2 ಅಂದರೆ ಅದು ಸಮಾಂತರ ರೇಖೆಗಳಾಗಿರ್ತವೆ. ಸೊ ಸಮಾಂತರ ರೇಖೆಗಳಲ್ಲಿ ಯಾವುದೇ ಪರಿಹಾರ ಇರೋದಿಲ್ಲ. ಆಪ್ಷನ್ ಡಿ ಯಾವುದೇ ಪರಿಹಾರವನ್ನ ಹೊಂದಿಲ್ಲ, ಸರಿಯಾದ ಉತ್ತರ.
ನೆಕ್ಸ್ಟ್ ಏಳನೇ ಪ್ರಶ್ನೆ, 91ರ ಅವಿಭಾಜ್ಯ ಅಪವರ್ತನಗಳು. ಸೊ 91ರ ಅವಿಭಾಜ್ಯ ಅಪವರ್ತನಗಳು 13 ಮತ್ತು 7 ಅಷ್ಟೇನೆ. ಹಾಗಾಗಿ option B is the right answer. ಎಂಟನೇ ಪ್ರಶ್ನೆ, ಚಿತ್ರದಲ್ಲಿ OA ಲಂಬ OP ಆದರೆ ABಯ ಉದ್ದವನ್ನು ಕಂಡುಹಿಡಿಯಿರಿ. ವೆರಿ ಈಸಿ ಮಕ್ಕಳ. ಸೊ ಇಲ್ಲಿ PB 4 centimetre ಆಗಿದ್ರೆ ಆಬ್ವಿಯಸ್ಲಿ APನೂ ಸಹ 4 ಸೆಂಟಿಮೀಟರ್, ಏಕೆಂದರೆ ಇದು OP ಲಂಬ ABಗೆ ಲಂಬ ಎಳೆದಿರೋದ್ರಿಂದ ಅದು ಸಮವಾಗಿ ಅರ್ಧಿಸಿರುತ್ತೆ. ಹಾಗಾಗಿ ಇದು 4 ಸೆಂಟಿಮೀಟರ್, ಇದು 4 ಸೆಂಟಿಮೀಟರ್, ಹಾಗಾಗಿ AB ಉದ್ದ 8 ಸೆಂಟಿಮೀಟರ್ ಆಗುತ್ತೆ. Option A is the right answer. So ಇದಿಷ್ಟು multiple choice questions. Next second ಮೇನಿಗೆ ಬರೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 8 ಪ್ರಶ್ನೆಗಳಿರ್ತವೆ. ಒಂಬತ್ತನೆಯ ಪ್ರಶ್ನೆ, 24 ಮತ್ತು 36ರ ಸಂಖ್ಯೆಗಳ ಲಸಹವು 72 ಆದರೆ ಅವುಗಳ ಮಸಹವನ್ನು ಕಂಡುಹಿಡಿಯಿರಿ. ಸೊ ಪ್ರಶ್ನೆ ನೋಡಿ, ಅಲ್ಲಿ ಲಸಹ ಕೊಟ್ಟಿದ್ದಾರೆ ಮತ್ತೆ ಮಸಹ ಕಂಡುಹಿಡಿಬೇಕು. ಎರಡು ಸಂಖ್ಯೆ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ 24 ಗುಣಿಸು 36 is equal to 72 into ಮಾಸಹ, ಅದು ಸಂಬಂಧ ನಮಗೆ ಗೊತ್ತಿದೆ. ಹಾಗಾಗಿ ಮಾಸಹ is equal to 24 ಗುಣಿಸು 36 ಭಾಗಿಸು 72. 36 ಒಂದ್ಲಿ 36 ಎರಡ್ಲಿ, 2 ಒಂದ್ಲಿ 2 ಹನ್ನೆರಡ್ಲಿ. ಹಾಗಾಗಿ ಮಾಸಹ ಎಷ್ಟಾಗುತ್ತೆ ಮಕ್ಕಳ? 12. ಸೊ ನೀವು 12 ಬರೆದಿದ್ರೆ ನಿಮಗೆ ಅಂಕ ಸಿಗುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, x minus 1 into x plus 3 is equal to 0 ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ ಮಕ್ಕಳ, x minus 1 is equal to 0, x plus 3 is equal to 0. Therefore ಮೂಲ ಏನಾಗ್ತದೆ? X is equal to 1, x is equal to -3 ಆಗುತ್ತೆ. 11ನೇ ಪ್ರಶ್ನೆಯಲ್ಲಿ ನಮಗೆ ಎರಡು ವೃತ್ತ ಪಾದಗಳ ತ್ರಿಜ್ಯಗಳು R1 ಮತ್ತು R2, ಎತ್ತರ ಹೆಚ್ಚಾಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನು ಕೇಳಿದರೆ. ಈ ಪ್ರಶ್ನೆಯನ್ನು ನಾನು ತುಂಬಾ ಬಾರಿ ಹೇಳಿದ್ದೆ ನನ್ನ ಕ್ವಶನ್ ಪೇಪರಲ್ಲೂ ಸಹ. ಶಂಕುವಿನ ಭಿನ್ನಕದ ಘನಫಲ 1/3 into pi h into R1 square plus R2 square plus R1 into R2. So ಇದು ಅದರ ಸೂತ್ರವಾಗಿರುತ್ತೆ. ನೆಕ್ಸ್ಟ್ 12ನೇ ಪ್ರಶ್ನೆ, P of x is equal to x square plus 7x plus 10 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಶೂನ್ಯತೆಗಳ ಮೊತ್ತ ಅಂದ್ರೆ ಏನು ಮಕ್ಕಳ? Alpha plus beta. So alpha plus beta is equal to minus b by a ಆಗುತ್ತೆ. So that -7 divided by 1, so answer -7 ಆಗುತ್ತೆ. ಸೊ ಹಾಗಾಗಿ ಎರಡು ಶೂನ್ಯತೆಗಳ ಮೊತ್ತ ಏನಾಗಿರುತ್ತೆ? -7 ಆಗಿರುತ್ತೆ. ಚಿತ್ರದಲ್ಲಿ PQR is equal to 90 degree ಆದರೆ sine R by cos R ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಗೊತ್ತಿರಬೇಕು ಮಕ್ಕಳ, ಸೈನ್ ಅಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ, ಕಾಸ್ ಆರ್ ಅಂತ ಹೇಳಿದ್ರೆ ಪಾರ್ಶ್ವ ಬಾಹು ಬೈ ವಿಕರ್ಣ. ಸೊ ಹಾಗಾಗಿ ನಾನು ನಿಮಗೆ ಇಲ್ಲಿ ಆನ್ಸರನ್ನು ಕೊಟ್ಟಿದ್ದೀನಿ. ಸೈನ್ ಆರ್ ಅಂದರೆ 12/13, ಕಾಸ್ ಅಂದರೆ 5/13. ಸೊ 13 13 ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು 12/5 ಆಗುತ್ತೆ. ಹಾಗಾಗಿ sine R by cos R is equal to 12/5 ಅಂತ ಹೇಳಿ ಬರೆದಿರಬೇಕು. ನೆಕ್ಸ್ಟ್ 14ನೇ ಪ್ರಶ್ನೆ, ಒಂದು ವರ್ಗಪಾದ ಪಟ್ಟಾಕೃತಿಯ ದಾಳದ ಪ್ರತಿಯೊಂದು ಆಯತಾಕೃತಿಯ ಮುಖದ ಬೆಲೆ 1, 3, 4 ಮತ್ತು 6. ಸೊ ಇದು ಯಾವುದ್ರ ಮೇಲೆ? ಆಯತಾಕೃತಿ ಮೇಲೆ. ಚೌಕಾಕೃತಿ ಮೇಲೆ 2 ಮತ್ತು 5 ಇದ್ದಾವೆ. ಓಕೆನಾ?
ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಸಂಖ್ಯೆ 2 ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ ಮಕ್ಕಳ, N of E by N of S. Total sampling 6, 2 ಬರೋದು ಒಂದೇ ಬಾರಿ, ಹಾಗಾಗಿ 1/6 ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ 15ನೇ ಪ್ರಶ್ನೆ, ತ್ರಿಭುಜ ABC ಸಮರೂಪ ತ್ರಿಭುಜ PQR ಆಗಿದೆ. ತ್ರಿಭುಜ ABC ವಿಸ್ತೀರ್ಣ 46 ಸೆಂಟಿಮೀಟರ್ ಸ್ಕ್ವೇರ್ ಆದರೆ AB 7 centimetre, PQ 9 centimetre. ಹಾಗಾದರೆ PQನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಡೈರೆಕ್ಟಾಗಿ ನೀವು ಬರೆದ್ಬಿಡ್ಬೋದು ಮಕ್ಕಳ, ಎಷ್ಟು 81 ಅಂತ ಬರಿಬೋದು. ನಾನು ನಿಮಗಿಲ್ಲಿ ತೋರಿಸಿದ್ದೀನಿ ನೋಡಿ, ನಿಮಗೆ ಅದು ಗೊತ್ತಿದೆ. ತ್ರಿಭುಜ ABC ವಿಸ್ತೀರ್ಣ ಭಾಗಿಸು ತ್ರಿಭುಜ PQR ವಿಸ್ತೀರ್ಣ ಏನಾಗುತ್ತೆ, ಆ ಬಾಹುಗಳ ವರ್ಗಕ್ಕೆ ಸಮನಾಗಿರ್ತದೆ, right? So AB square by PQ square ಆಗಿರುತ್ತೆ. ಹಾಗಾಗಿ ಅದನ್ನು ಬರ್ತ್ಕೊಳ್ಳಿ. 7 7 49, 9 9 81. ಹಾಗಾಗಿ ತ್ರಿಭುಜ PQR ವಿಸ್ತೀರ್ಣನ is equal to ಓರೆ ಗುಣಾಕಾರ ಮಾಡ್ಕೊಳ್ಳಿ. 81 ಗುಣಿಸು 49, 49 ಕ್ಯಾನ್ಸಲ್, ಉಳಿಯುವಂಥದ್ದು 81 ಸೆಂಟಿಮೀಟರ್ ಸ್ಕ್ವೇರ್. ಸೊ ಈ ರೀತಿನಾದರೂ ಬರಿಬೋದು ಅಥವಾ ಡೈರೆಕ್ಟಾಗಿ ಬರೆದ್ರೂ ನಡೆಯುತ್ತೆ. Sine of 90 degree minus A is equal to cos 60 degree ಮತ್ತು ಎ ಲಘುಕೋನವಾದಾಗ ಎ ಬೆಲೆಯನ್ನು ಕಂಡುಹಿಡಿಯಿರಿ. ಮಕ್ಕಳ, sine of 90 minus A is equal to cos theta ಅಂತ ಹೇಳಿದ್ರೆ ಇಲ್ಲಿ ಯಾವ ಬೆಲೆ ಇರುತ್ತೆ ಅಲ್ಲೇ ನಮಗದಷ್ಟು ಬರುತ್ತೆ. Sine of 90 minus theta is equal to cos theta. So ಹಾಗಾಗಿ ಎ ಬೆಲೆ ಏನಾಗುತ್ತೆ, 60 ಡಿಗ್ರಿ ಆಗುತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ ನೀವು ಬರಿಬೋದು ಅಥವಾ ಈ ರೀತಿ sine of 90 minus 60 is equal to cos theta. So ಹಾಗಾಗಿ ಕಾಸ್ 60 ಕಾಸ್ 60 ಎ ಬೆಲೆ ಏನಾಗುತ್ತೆ, 60 ಡಿಗ್ರಿ ಬರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್ ಮಕ್ಕಳ 2 ಅಂಕದ ಪ್ರಶ್ನೆಗಳು. 17ನೇ ಪ್ರಶ್ನೆ, 7 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಈ ಪ್ರಶ್ನೆನ ನಾನು ತುಂಬ ಬಾರಿ ಹೇಳಿದೆ, ಓದ್ಕೊಳ್ಳಿ ಅಂತ, ಈಸಿ ಇದೆ. ಸೊ ಬರಿಬೋದು ನೀವು. ಫಸ್ಟು 7 + √5 ಅನ್ನು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಂಡು, so 7 + √5 equal to P by Q. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಾಗಿರ್ತವೆ. ಹಾಗಾಗಿ √5 ಅನ್ನು ಹಾಗೆ ಇಟ್ಕೊಂಡು 7 ಈ ಕಡೆ ತಗೊಳ್ಳೋಣ. So P minus Q divided by Q ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಭಾಗಲಬ್ಧ ಸಂಖ್ಯೆ. ಆ್ಯಕ್ಚುಲಿ ಇದು ವೈರುಧ್ಯತೆಗೆ ಎಡೆ ಮಾಡಿಕೊಡುತ್ತದೆ. ಆದ್ದರಿಂದ ನಮ್ಮ ಹೂ ಏನಾಗಿದೆ, ತಪ್ಪಾಗಿದೆ. Therefore 7 + √5 ಒಂದು ಅಭಾಗಲಬ್ಧ ಸಂಖ್ಯೆ. ಈ ರೀತಿ ನೀವು ಬರೆದಿದ್ರೆ ಮಕ್ಕಳ ನಿಮಗೆ 100% 2 ಅಂಕ ಸಿಗುತ್ತೆ. 18ನೇ ಪ್ರಶ್ನೆ, 3x² minus 6x + 2 is equal to 0 ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸೊ ವರ್ಗ ಸಮೀಕರಣದ ಸೂತ್ರ ಬಳಸಬೇಕು. ಸೊ ಫಸ್ಟ್ ನೀವು ಅದು ಆದರ್ಶ ರೂಪದಲ್ಲಿ ಇದೆಯಾ ನೋಡಿಕೊಂಡು ಎ ಬೆಲೆ, ಬಿ ಬೆಲೆ, ಸಿ ಬೆಲೆಯನ್ನು ಬರ್ಕೊಳ್ಳಿ. ಸೊ ಅಲ್ಲಿಗೆ x is equal to minus b plus or minus square root of b square minus 4ac by 2a ಆಗುತ್ತೆ. ಸೊ ಬೆಲೆಗಳೆಲ್ಲ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಹಾಗಾಗಿ minus into minus 6 plus or minus square root of minus 6 whole square minus 4 into 3 into 2 divided by 2 3 ಸ. ಹಾಗಾಗಿ 6 plus or minus square root of 36 minus 24 ಭಾಗಿಸು 6 ಕಳೆದ್ರೆ 12 ಬರುತ್ತೆ. ಸೊ 4 3 12. ಸೊ ಹಾಗಾಗಿ ನಾವು ಈ ಎರಡನ್ನ ಹೊರಗಡೆ ತೆಗೆದುಕೊಂಡ್ರೆ, ಸಾರಿ ಇಲ್ಲಿ ಬೈ ಮಿಸ್ಟೇಕ್ ಆಗಿ 4 ಹಾಕಿದ್ದೀನಿ. ಸೊ ಹಾಗಾಗಿ ನಿಮಗೆ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ 6 plus or minus 2 √3 ಆಗುತ್ತೆ, ರೈಟ್. ಸೊ ಇಲ್ಲಿ ಎರಡರಲ್ಲೂ ಕಾಮನ್ ಇರೋವಂಥದ್ದು ಯಾವುದು? 2 ಕಾಮನ್ ಇದೆ. ಸೊ 2 ಕಾಮನ್ ತೆಗೆದ್ರೆ ಉಳಿಯುವಂಥದ್ದು 3 plus or minus √3 divided by 3 ಆಗುತ್ತೆ. ಸೊ ಒಂದು 3 plus √3 by 3 ಆಗುತ್ತೆ, ಇನ್ನೊಂದು 3 minus √3 by 3 ಆಗುತ್ತೆ. ಸೊ ಹಾಗಾಗಿ ಇವೆರಡು ಇಷ್ಟು ಮೂಲಗಳಾಗ್ತವೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಸೊ ಇಲ್ಲಿ ನಮಗೆ ವರ್ಜಿಸುವ ವಿಧಾನವನ್ನೇ ಮೆನ್ಷನ್ ಮಾಡಿ ಕೇಳಿದ್ದಾರೆ, ಹಾಗಾಗಿ ನೀವು ಅದೇ ವಿಧಾನವನ್ನು ತೋರಿಸ್ಬೇಕು. ಸೊ ಇಲ್ಲಿ 4 plus 5 y is equal to 15, ಇದನ್ನ 1 ಅಂತ ಸಮೀಕರಣ ತಗೊಳ್ಳೋಣ. X plus y is equal to 6, ಇದನ್ನ ಸಮೀಕರಣ 2 ಅಂತ ತಗೊಳ್ಳೋಣ, ರೈಟ್. ಹಾಗಾಗಿ ಸಮೀಕರಣ 1 ಮತ್ತು 2ನ್ನ ಕಳೆದ್ರೆ ಏನಾಗುತ್ತೆ? ವೈ ವೈ ಕ್ಯಾನ್ಸಲ್ ಆಗಿ 3x is equal to 9, x is equal to 3 ಬಂತು. ಸೊ ಎಕ್ಸ್ ಬೆಲೆ 3 ಅನ್ನ ಸಮೀಕರಣ 2ಕ್ಕೆ 1ಕ್ಕೆ, ನಾನಿಲ್ಲಿ 2ಕ್ಕೆ ಆದೇಶಿಸಿದ್ದೀನಿ. So that x plus y is equal to 6, 3 plus y is equal to 6 ಆಗುತ್ತೆ. So 6 is equal to 6 minus 3, so y is equal to 3. X ಬೆಲೆ 3 ಬರುತ್ತೆ, ವೈ ಬೆಲೆನೂ ಸಹ 3 ಬರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆಗೆ ಹೋಗೋಣ. 4, 9, 14 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಬರೆಯಿರಿ, ಅಥವಾ 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಎರಡರಲ್ಲೂ SN ಕೇಳಿದ್ದಾರೆ. ಸೊ ಮೊದಲನೇದು 4, 9, 14. ಸೊ ಎ ಬೆಲೆ, ಡಿ ಬೆಲೆ, ಎನ್ ಗೊತ್ತಿದೆ. SN ಕಂಡುಹಿಡಿಲಿಕ್ಕೆ ಕೇಳಿರೋದು, ಯಾಕೆಂದರೆ ಅವರು ಮೊತ್ತ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. So n by 2 into 2a plus n minus 1 into d. ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿ 2 1 2 10 4 2 8, 19 95. ಸೊ 95 ಪ್ಲಸ್ 8 ಮಾಡಿದ್ರೆ 103 ಬರುತ್ತೆ. 103 ಇಂಟು 10 ಮಾಡಿದ್ರೆ 1030 ಬರುತ್ತೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, 6ರಿಂದ ಭಾಗಿಸಲ್ಪಡುವ 40 ಸಂಖ್ಯೆಗಳ ಮೊತ್ತ ಕಂಡುಹಿಡಿಲಿಕ್ಕೆ. ಎ 6 ಆಗುತ್ತೆ, ಡಿನೂ 6 ಆಗುತ್ತೆ, ಯಾಕೆಂದರೆ 12ರಿಂದ 6 ಕಳೆದ್ರೆ 6 ಬರೋದು, ಅದು 6ರಿಂದ ಭಾಗವಹಿಸುವ ನಂಬರ್ಗಳಾಗಿರ್ತವೆ. ಎನ್ 40. ಸೊ ಹಾಗಾಗಿ SN is equal to n by 2 ಈ ಸೂತ್ರಕ್ಕೆ ಹಾಕಿ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 2 1 2 20 ಆಗುತ್ತೆ. ಸೊ 2 6 2 into 6 plus 39 into 6. So ಅದನ್ನು ಗುಣಿಸಿದ್ರೆ 234 ಪ್ಲಸ್ 12 ಬರುತ್ತೆ. ಅಷ್ಟನ್ನ ಆ್ಯಡ್ ಮಾಡಿದ್ರೆ 246 ಗುಣಿಸು 20 ಮಾಡಿದ್ರೆ 4920 ಬರುತ್ತೆ. ಸೊ ಇದಿಷ್ಟು ಆನ್ಸರ್ ಬರಬೇಕು. ಎರಡರಲ್ಲಿ ಯಾವುದನ್ನಾದ್ರೂ ಅಟೆಂಡ್ ಮಾಡಿದ್ರು ನಡೆಯುತ್ತೆ. ನೆಕ್ಸ್ಟ್ 21ನೇ ಪ್ರಶ್ನೆ, P of 1, 5 ಮತ್ತು -4, 0 ಈ ಬಿಂದುಗಳನ್ನು ಸೇರಿಸುವಂತಹ ರೇಖಾಖಂಡವನ್ನು 2:3 3 ಈ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಅಂದರೆ ನಿಮಗಿಲ್ಲಿ ಭಾಗಶಃ ಪ್ರಮಾಣ ಸೂತ್ರವನ್ನು ನೀವು ಬಳಸಬೇಕಾಗುತ್ತೆ ಮಕ್ಕಳ. ಎ ಕೊಟ್ಟಿದ್ದಾರೆ, ಬಿ ಕೊಟ್ಟಿದ್ದಾರೆ, M1 M2 ಕೊಟ್ಟಿದ್ದಾರೆ. ಹಾಗಾಗಿ P of x comma y is equal to m1 x2 plus m2 x1 by m1 plus m2 comma m1 y2 plus m2 y1 divided by m1 plus m2. So ಹಾಗಾಗಿ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿ 2 into -4 plus 3 into 1 divided by 3 plus 2, 2 into 0 plus 3 into 5 by 5. So ಹಾಗಾಗಿ -8 plus 3 by 5 ಆಗುತ್ತೆ, 15 by 5. So -5 by 5 ಮಾಡಿದ್ರೆ -1, 5 1 5 3. So ಹಾಗಾಗಿ P of x comma y ಏನಾಗುತ್ತೆ, -1 comma 3 ಆಗುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ, P of x is equal to 3/4 ಆದರೆ P of A bar not equal to 1/2 ಎಂದು ತೋರಿಸಿ. ಸೊ ಇದು ವೆರಿ ಈಸಿ, ನಮಗೆ ಗೊತ್ತಿದೆ ಮಕ್ಕಳ, P of A bar is equal to 1 minus P of A. So ಹಾಗಾಗಿ ಅವ್ರು ಏನು ಹೇಳಿದರೆ P of A bar 1/2 ಬರ್ಕೊಳ್ಳೋಣ, is equal to 1 minus 3/4 ಆಗುತ್ತೆ. ಲಾಸಾಹ ತೆಗೆದುಕೊಂಡ್ರೆ 4 ಮೈನಸ್ 3 ಭಾಗಿಸು 4 ಬರುತ್ತೆ, 4ರಿಂದ 3 ಹೋದ್ರೆ 1. ಹಾಗಾಗಿ 1/4 not equal to 1/2. So LHS is not equal to RHS. So ಅವ್ರು ಕೊಟ್ಟಿರೋ ಪ್ರಶ್ನೆ ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಅಷ್ಟು ಮಾಡಿದ್ರೆ ಸಾಕು. ನೆಕ್ಸ್ಟ್ 23ನೇ ಪ್ರಶ್ನೆ, 3.5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕ ರಚಿಸಬೇಕು. ಸೊ ಅಲ್ಲಿ 100 180 ಮೈನಸ್ 70 ಡಿಗ್ರಿ ಮಾಡಿದರೆ 110 ಡಿಗ್ರಿ ಕೋನವನ್ನು ನೀವು ರಚಿಸ್ಕೊಂಡು ಆನಂತರ ನೀವು 90 ಡಿಗ್ರಿಯನ್ನ ಎರಡೂ ಬಿಂದುಗಳಲ್ಲಿ ರಚಿಸಿ ಅವನ್ನ ಜೋಡಿಸಿದ್ರೆ ಅಲ್ಲಿ ಆ ಸ್ಪರ್ಶಕಗಳ ನಡುವೆ 70 ಡಿಗ್ರಿ ಕೋನ ಉಂಟಾಗುತ್ತೆ. ಸೊ ಈ ರೀತಿ ನೀವು ರಚಿಸಬೇಕು. ನೆಕ್ಸ್ಟ್ 24ನೇ ಪ್ರಶ್ನೆ, cos 45 degree minus sine 45 degree by secant 30 degree minus cot 60 degree ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ತುಂಬ ಈಸಿ, ಟೇಬಲ್ ಗೊತ್ತಿರಬೇಕು ಮಕ್ಕಳ, ಡೈರೆಕ್ಟಾಗೂ ಮಾಡ್ಬೋದು. ಕಾಸ್ 45 ಅಂದರೆ 1/√2, ಸೈನ್ 45 ಅಂದರೆ -1 ಬೈ, ಇಲ್ಲಿ ಮೈನಸ್ ಆಗಿದೆ ಬರ್ಕೊಳ್ಳಿ, 1/√2 divided by secant 30 ಅಂದರೆ 2/√3 minus 1/√3. 1/2 minus 1/√2 cancel. So ಹಾಗಾಗಿ 0 by anything is always 0. So ಡೈರೆಕ್ಟಾಗಿ 0 ಹಾಕೊಳ್ತೀರಾ. ಆ ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, cos A by 1 plus sine A plus 1 plus sine A by cos A is equal to 2 secant A ಅಂತ ಹೇಳಿ ಪ್ರೂವ್ ಮಾಡಬೇಕು. ಸೊ ಇಲ್ಲಿ ಫಸ್ಟ್ ನಾವು LCM ಅನ್ನು ತೆಗೆದುಕೊಳ್ಳೋಣ. LCM ತೆಗೆದುಕೊಂಡ್ರೆ ಏನಾಗುತ್ತೆ, 1 plus sine A into cos A ಆಗುತ್ತೆ. ಸೊ ಹಾಗಾಗಿ cos square A plus 1 plus sine A whole square ಆಗುತ್ತೆ. ಹಾಗಾಗಿ ಇಲ್ಲಿ 1 plus sine A whole ಸ್ಕ್ವೇರ್ಗೆ A plus B whole square formula ಹಾಕೊಳ್ಳೋಣ. So cos square A plus sine square A plus 1 plus 2 sine A divided by 1 plus sine A into cos A. So ಇಲ್ಲಿ ನೋಡಿ, sine square A plus cos square A ಅಂದರೆ 1 ಆಗುತ್ತೆ. So 1 plus 1 plus 2 sine A divided by 1 plus sine A into cos A. So ಹಾಗಾಗಿ 1 ಪ್ಲಸ್ 1 ಅಂದರೆ 2, 2 plus 2 sine A divided by 1 plus sine A into cos A. ಇಲ್ಲಿ 2 ಕಾಮನ್ ಇರೋದ್ರಿಂದ 1 ಪ್ಲಸ್ ಸೈನ್ ಎ 1 ಉಳಿಯುತ್ತೆ, ಇಲ್ಲಿ 1 ಪ್ಲಸ್ ಸೈನ್ ಎ ಕ್ಯಾನ್ಸಲ್ ಆಗುತ್ತೆ. ಸೊ 2 ಬೈ ಕಾಸ್ ಎ ಆಗುತ್ತೆ. 2 by cos A nothing but secant A ಆಗುತ್ತೆ. ಹಾಗಾಗಿ 2 secant A. So hence it is proved.
ಅರ್ಥ ಆಯ್ತಲ್ಲ? ಸೊ ಈಸಿ ಇದೆ, ಭಾಳ ಇಷ್ಟು ಈಸಿ ಇದೆ ಪೇಪರ್, ನೀವು ಸಾಲ್ವ್ ಮಾಡಬೇಕು.
ಸೊ ಉಳಿದಂತಹ ಪ್ರಶ್ನೆಗಳನ್ನ ಮಕ್ಕಳ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.